ಏನು ಚಂದ ಕಾಣಾಕತ್ತೇನು ನೋಡಿ ಇವತ್ತು. 4 ದಿನ ಆದ್ಮೇಲೆ ಜಳಕ ಮಾಡಿ ಮಸ್ತ್ ರೆಡಿ ಆಗೇನಿ. ಈ ಬಾಡ್ಯಾನ ಮಗ ಎಲ್ಲೇ ನೋಡ್ದಂಗೆ ಐತ್ ನಾನು. ಒಟ್ಟು ಎಲ್ಲೇ ನೋಡೇನಿ ಇವಂಗ, ಎಲ್ಲಿ ನೋಡೇನ ಅನ್ನೋದ ಗೊತ್ತಾಗಲ್ತ. ಒಟ್ಟು ಎಲ್ಲೇ ನೋಡೇನಿ ಇವಂಗ ನಾನು. ಒಂದಿಲ್ಲ ಒಂದಿನ ಗೊತ್ತಾಕೈತಿ ಎಲ್ಲಿ ನೋಡೇನ ಅನ್ನೋದು. ಸಿಗತಿ ಮಗ ನಾನಿ ನೆನಪಾಕಿ ಎಲ್ಲಿ ನೋಡೇನ ಅನ್ನೋದು.
ಎಲ್ಲಿ ಹೊಂಟ್ರಲ್ಲಿ ಇವ್ರು ಬಾಜುದಾರು? ಎಲ್ಲರೂ ಹೊಂಟ್ರ ಒಂದು ಮಾತು ಏನೇನು ತಿಳ್ಸಂಗಿಲ್ಲ ನೋಡು. ನಾನು ಹೊಂಟ್ರ ಮಾರ್ಕೆಟ್ ಹೊಂಟ್ರ ಹಂಗೆ ಡಂಗ್ರ ಹೊಡಿತೀನಿ ಒಂದು ಅಳತಿ, ಏನೇನೇನೇನು ಹೇಳಂಗಿಲ್ಲ ನೋಡಿ ಇವ್ರು. ಸಂತ್ಯಾ ಮಂದಿ ಕಾಣದಾರ ಇದ್ದಂಗೆ ಅದಾರ. ಎಲ್ಲಿ ಹೊಂಟಾರ ಏನು ಏನು ಹೇಳಂಗಿಲ್ಲ ಕೇಳಂಗಿಲ್ಲ.
ನಾಂತ್ರು ರೆಡಿ ಆದೆ, ಈಕಿ ಇನ್ನೂ ರೆಡಿ ಆಗುದ್ರಾಗ ಅದಾಳ ನೋಡಿಕಿ. ಎಷ್ಟೊತ್ತ ಮಾಡ್ತಾಳೋ ಏನು, ಬಾಚ್ಕೊಂಡು ಕುಂತು ಬಿಡ್ತಾಳ ಒಂದು ತಾಸು. ತಲೆ ಬಾಚ್ಕೊಂಡ್ಲ, ಪೌಡ್ರ್ ಹಚ್ಕೊಂಡ್ಲ. ನಾ ನೋಡಿ ರೆಡಿ ಆಗಿ ಕುಂತೆಪ್ಪ, ಇನ್ನೂ ಎಷ್ಟೊತ್ತು ಮಾಡ್ತಾಳೋ ಏನು. ರೆಡಿ ಆದ್ಯೇನ? ಇನ್ನೂ ಎಷ್ಟೊತ್ತು ರೆಡಿ ಆಗುದಿಲ್ಲ?
ಬಂದೆ ತಡ್ರಿ 2 ನಿಮಿಷ.
ಬ್ಯಾಂಕ್ನ್ಯಾಗ ಗದ್ಲಾಕೇತಲ್ಲೇ, ಪಾಳಿ ಹಚ್ಚುದಾಕೆ ತೊಳ ಮತ್ತೆ.
ಹಾ ಹಾ, ಬಂದೆ ಬಂದೆ.
ಒಂದ್ ತಾಸ ಆತಪ್ಪ ರೆಡಿ ಆಗಾಕತ್ತ, ನಾ ರೆಡಿ ಆಗಿ ಕುಂತೇಲ್ ಮತ್ತೆ. ಎದಕ್ ಕೊಡಾಕತ್ತೀಯ?
ಮತ್ತೇನ್ರ ಹುಡುಗ್ಯಾರ ವಿಡಿಯೋ ನೋಡ್ಕೊಂಡ್ ಕುಂದಿರ್ತೀರಿ?
ಅದು ಬಂತ ನೋಡ್ಕೊಂಡ್ ಕುಂತಿದ್ದೆ ನಾನು.
ಅದ್ ಹೆಂಗ್ ಬಂತ? ಅದಕ್ಕ ನೀವು ಜಲ್ದಿ ರೆಡಿ ಆಗಿ ಕುಂತೀರೇನ ವಿಡಿಯೋ ನೋಡ್ಕೊಂಡ್ ಕುಂದ್ರಾಕ?
ಇಲ್ಲ, ಎಬಸ್ಕೊಂಡ್ ಕುಂತಿದ್ದೆ ಅಲ್ಲಿ ರೀಲ್ಸ ಬಂತದ. ಮೌನ ಹೋಗ್ ಪಟ್ ಪಟ್ ರೆಡಿ ಆಗುವಾಗ.
ನನಗ್ ಗೊತ್ತೈತ್ ರೆಡಿ ಆಗೋದ, ನೀವು ವಿಡಿಯೋ ನೋಡ್ಕೊಂಡ್ ಕುಂತಾರ ಇನ್ನು ಸ್ವಲ್ಪ ನೋಡ್ರಿ.
ಇಲ್ತೋ ನೋಡು, ಇಲ್ತೋ. ಪಾಸ್ಬುಕ್ ಗೀಸ್ಬುಕ್ ಎಲ್ಲ ಇಟ್ಕೊಂಡಿಲ್ಲ?
ನನಗ್ ಗೊತ್ತೈತ್ ಇಟ್ಕೊಳ್ಳೋದ, ನೋಡಿದ್ರ ನೋಡಿ ಇನ್ನೊಂದ್ಸಲ.
ಇಲ್ತೋ ನೋಡು, ಇಲ್ತೋ. ಗ್ಯಾಸ್ ಬಂದ್ ಮಾಡಿ ಇಲ್ಲ?
ಹ್ಞೂ ರೀ, ಗ್ಯಾಸ್ ಬಂದ್ ಮಾಡೇನಿ.
ಕಿಟಕಿ ಬಂದ್ ಮಾಡಿ ಇಲ್ಲ?
ಹಾ ಮಾಡೇನ್ರಿ.
ಹಾಂ, ಎಲ್ಲ ಮಾಡಿ ಅಲ್ಲ.
ಹಾ, ಚಾವಿ ತೊಗೊಂಡ್ ಹೋಗೋಣ್ರಿ.
ಚಾವಿ ತಗೊಂಡು ಹೋಕ್ಕಿ ಹುಚ್ಚಿಗಿಚ್ಚದೇನ? ಎಲ್ಲಾರ ಕಳ್ಕೊಂಡ್ರೆ ಮತ್ತೆ ಚಾವಿ ಹೊಡಿಬೇಕಾಕೇತ್ ನೋಡ.
ಆಯ್ತ್ರ ಹಂಗಾರ ಇಲ್ಲೇ ಎಲ್ರ ಕಲ್ಸಂದಾಗ ಸರ್ಸೋಗೋಣ.
ಬ್ಯಾಡ, ಯಾರ ಕೈಯಾಗರ ಚಾವಿ ಸಿಕ್ತಂದ್ರ ಒಳಗೆ ಹೋಗಿ ಒಂದು ತೊಲಿ ನಕಲೆ ಸೈತಿಂದ ಬರೀ ಅದು ಹೊತ್ಕೊಂಡು ಹೋದ್ರೆ ಏನು ಮಾಡ್ತಿ?
ಹ್ಞೂ ಹೌದ್ರಿ, ಹಂಗಾರ ಈಗ ಏನ್ ಮಾಡೋಣ ಮತ್ತ?
ಅಲ್ಲಿ ಬಾಜು ಮನ್ಯಾಗ ಅಮ್ಮಾರ ಕಡೆ ಕೊಟ್ಟು ಹೋಗು ನಡಿ.
ಆಯ್ತ್ ನಡ್ರಿ.
ಅಮ್ಮಾರ ಇದೆ ಚಾವಿ ಇಟ್ಕೋರಿ, ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೋಗ್, ಇಲ್ಲೇ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರತ್ತೇವೆ, ಇಟ್ಕೋರಿ.
ಇಸ್ಕೊಳ್ಳೋದಿಲ್ಪ ನಾ ಚೆವಿನ. ಅಲ್ಲೇ ಯಾರ್ದಾರ ಕೈ ಕೊಟ್ಟವ್ರು ಯಾಕ ನಿಮ್ಮ ಮನೆ ಕಾಯಿ ಆಳ್ ಮಗಳು ಮಾಡ್ರಿ ನನ್ನ. ನಿಮ್ಮ ಸವಾಸ ನನಗೆ ಬೇಡ, ತೊಗೊಂಡೋಗ ತಗನ, ಬೇಕಾಗಿಲ್ಲ ನಿಮ್ಮ ಚೆವಿ ನನಗೆ.
ಹಿಂಗ್ಯಾಕೆ ಮಾಡಾಕತ್ತೀರಿ ಅಮ್ಮಾರ? ಆಜು ಬಾಜು ಅದೇ ಅಂದ್ರೆ ಪಲ್ಯ ತಗೊಳುದು ಪಲ್ಯ ಕುಡುದು ಮಾಡ್ತೀವಿ, ನೀವೇನ್ರಿ ಚಾವಿ ಇಟ್ಕೊಂಡ್ರೆ ಹಿಂಗ್ಯಾಕೆ ಮಾಡಾಕತ್ತೀರಿ? ಒಂದು ಸ್ವಲ್ಪ ಹೊತ್ನಾಗ ಬರ್ತೇವೆ, ಇಟ್ಕೋರಿ ಚಾವಿ.
ಇಲ್ಪ ಇಸ್ಕೊಳ್ಳೋದಿಲ್ಲ, ಬ್ಯಾಡ ನನಗೆ ಚೆವಿನ. ನಿಮ್ಮ ಪಲ್ಯನೂ ಬೇಡ, ಸಾರನು ಬೇಡ. ನೀವು ಹದ ಇದ್ದಾಗ ಉದೋ ಅನ್ನೋರು ಬ್ಯಾಡ, ನಿಮ್ಮ ಸವಾಸ ಬೇಡ ಅಂತ ಹೇಳಿನಿಲ್ಲ, ಇಸ್ಕೊಳ್ಳೋದಿಲ್ಲ ನಾ ಚೆವಿನ.
ಇರ್ಲಿ ರೀ ಅಮ್ಮಾರ, ನಿಮ್ಮದು ಟೈಮ್ ಬರ್ತೈತಿ, ಅವಾಗ ಹೇಳ್ತೇರಿ ನಿಮ್ಗೆ ನೋಡು ಅಂತೀರಿ ನೀವು. ಚಾವಿ ಇಟ್ಕೊಂಡ್ರೆ ಚಾವಿ ಇಟ್ಕೊಳಕತ್ತಿಲ್ಲ, ಪಲ್ಯ ಕೊಡಾಕತ್ರ ತರ್ರಿ ತರ್ರಿ ಅಂತೇಳಿ ಬಡ್ಕೊಂಡ್ ಬಡ್ಕೊಂಡ್ ತಗೋತೀರಿ ನೀವು. ಮಾಡ್ತೇನೆ ನಿಮ್ಗೆ ಬರಬ್ಬರಿ.
ಏನು ಮಾಡೋಣ, ಚಾವಿ ಇಟ್ಕೊಂಡು ಹೋಗ್ರ?
ಬ್ಯಾಡ್ರಿ, ಕಳಿತೈತಿ.
ಹೌದು, ಅದು ಐತಿ. ಕಲ್ ತಳಗ ಇಟ್ಟು ಹೋದ್ವಿ ಅಂದ್ರೆ ಯಾವಾರ ಬಾಡ್ಯಾನ ಮಗ ಬಂದು ತಕ್ಕೊಂಡು ಹೋಗಿ ಮತ್ತೆ ಮನ್ಯಾಗ ಹೊಕ್ಕಿ
ಸುಮ್ನ ಅಂಟಿಗ ಒಂದ್ ಸ್ವಲ್ಪ ಉಬ್ಬಸ್ರಿ ಉಬ್ಬಸ್ರಿ, ಅಂಟಿ ಮಾತು ಕೇಳ್ತಾರ. ಸುಮ್ಮ ಉಬ್ಬಸ್ರಿ, ಹಿಂಗ ಉಬ್ಬಸ್ರಿ ಹೇಳತ್ತೇನೆ.
ಉಬ್ಬಸ್ಲಿ.
ಫುಲ್ ಮ್ಯಾಲ ಹೋಗಿ ಕಳಗ್ ಬೀಳಸ್ರಿ ಅವ್ರನ್ನ.
ಇವ್ರ ಅಮ್ಮಾರ ಅದಾರಲ್ಲ, ಇವ್ರ ನೋಡಿದ್ರ ನೆದರಿ ಗೊಂಬಿ ಕಂಡಂಗ ಕಾಣ್ತಾರ ಇವ್ರ.
ಹಾ ಹೌದ್ರಿ, ಹೌದು.
ಮನಸ್ಸಿಂದ ಭಾಳ ಚಲೋ ಅದಾರ ಇವ್ರ.
ಭಾಳ ಚಲೋ ರೀ, ಭಾಳ.
ಈಗ ನಮ್ ಚಾವಿ ಹೆಂಗ್ ಇಟ್ಕೋತಾರ ನೋಡವ್ರ.
ಹೌದ್ರಿ.
ಇಟ್ಕೋರಿ ಅಮ್ಮಾರೇ.
ಬರಪ್ಪ, ನಾ ಭಾಳ ಒಳ್ಳೇಕಿದ್ದೀನಿ, ಎಷ್ಟು ಚಂದ ಮಾತಾಡಿದಿ, ನನ್ನ ಮನಸ್ಸು ಭಾಳ ನಿರಾಳ ಐತಿಯಪ್ಪ.
ಹೌದ್ರಿ, ನಿಮ್ ಮನಸ್ಸು ಇಷ್ಟು ದೊಡ್ಡದೈತ್ರಿಪ್ಪ, ಭಾಳ ಚಲೋ ಅದೀರಿ ನೀವು.
ಹ್ಞೂ ಹಾಂ ಮತ್ತ ಹ್ಞೂ ತಗಾರ ಬೇಡ ತಗೋ ಚಾವಿನ, ಎಷ್ಟು ಚಂದ ಉಬ್ಸಾಕತ್ತ ನೋಡ್ ಹಂಗ.
ಬರ್ತೇನೆ ತೋರಿ ಅಮ್ಮಾರ.
ನನಗೇನು ಗೊತ್ತಾಗೋದಿಲ್ಲಣ್ಣ, ಓ ಬೇಬಿ ನನಗೆ ನಡ್ಯಾಕ ಬರುವಲ್ದು, ಉಬ್ಸಾಕ್ ಬಂದ ನನಗೆ. ಹೋಗ ಕಂಡೇನಿ ನಿನ್ನಂತ ರಗಡ ಮಂದಿ ಕಂಡೇನಿ, ಚಾವಿ ಕೊಡಾಕ ಬಂದ ನಾನು ಒಬ್ಬಿಸ್ ಕಾಸ. ಗೊತ್ತಾಗೋದಿಲ್ಲ ನೀ ಮಾತಾಡೋದು ನನಗೇನು
ಬರ್ತೈತ್ರಿ ಅಮ್ಮಾರ, ನಿಮ್ದು ಟೈಮ್ ಬರ್ತೈತಿ, ತೋರಿಸ್ತೇವ್ ನಿಮಗ.
ಗೊತ್ತೈತಿ. ಹೋಗೋ, ನನಗೆ ಗೊತ್ತೈತಿ, ಇಂಥದ್ದೆಲ್ಲ ಹೇಳಕ್ ಬರ್ಬೇಡ ನನಗೆ.
ಕಣ್ಣು ದೊಡ್ಡ ದೊಡ್ಡ ಮಾಡಾಕ್ ಹೋಗ್ಬೇಡ್ರಿ, ಹೊರಗ್ ಬಿದ್ದಿದ್ದಾವ ನೋಡ್ರಿ.
ಹಾಂ ಯಾಕೆ ಬೀಳ್ತಾವ ಹೋಗ, ಗೊತ್ತೈತಿ ನನಗೆ.
ಬಾರ ಬಾ, ಕಳೆದ್ರೆ ಕಳೀಲಿ, ನಾವ ಇಟ್ಕೊಂಡು ಹೋಗುನ್ ಚಾವಿ.
ಹಾಂ ಹಾಂ ಹೋರಿ ಹೊಂಟಾರಂತ ಇವ್ರು ಚಾವಿನ ಇಟ್ಕೋಬೇಕಂತ ದೊಡ್ಡಿಸನ ಮಾಡಾರಿಬ್ರು, ಹೇಳಿಲ್ಲ ಕೇಳಿಲ್ಲ. ಇವ್ರದ ನೋಡ್ಬೇಕಾಯ್ ಸಡಗರ ಮುಂಜಾನೆ ಸಂಜೆ ಮಠ ಬಾಜಕಿದ್ಕೊಂಡು.
ಬಸ್ ಒಂದ್ ತಾಸಿಗೆ ಬರ್ತೈತೋ 2 ತಾಸಿಗೆ ಬರ್ತೈತೋ ಈಗ.
ಹೌದ್ರಿ.
ಎಲ್ಲ ಹೊಂಟ್ರಿ ಅಣ್ಣಾರ?
ಎಲ್ಲಂಟ್ರಿಪ್ಪ?
ವೈನಿಗ್ ಕರ್ಕೊಂಡು
ನೀ ಏನ್ ನಮ್ಮ ಅಪ್ಪನ ಮಗ ಇಲ್ಲಿ?
ಅಲ್ರಿ
ಮತ್ತ ಅಣ್ಣ ಎದಕ್ಕೆ ಅಣ್ಣ ಆಗತ್ತಿಲ್ಲ ಬಾಡಾಣಿಕೆ ಅಂಕಲ್ ಅಣ್ಣ.
ಅಂಕಲ್ ರೀ, ಎಲ್ಲಿ ಹೊಂಟಿರಿ?
ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೊಂಟಿದ್ದೀವಪ್ಪ, ಕೆಲ್ಸ ಐತಿ ಆ ಬ್ಯಾಂಕ್ನ್ಯಾಗ, ಅದಕ್ಕೆ ಹೊಂಟಿದ್ವಿ ಬ್ಯಾಂಕಿಗೆ.
ಹಾ, ರೊಕ್ಕ ತೆಗ್ಸಾಕೇನ್ ರೊಕ್ಕ ತುಂಬರಾಕ್ರಿ?
ರೊಕ್ಕ ತಗ್ಸಾಕ್ ಹೊಂಟೇವಪ್ಪ, 2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ತಗ್ಸಾತೇವ್ ನಾವ.
ಯಾರ್?
ವೈನಿಗೇನ್ ಬಂಗಾರ ಮಾಡತ್ತೀರೇನ್ರಿ?
ಬಂಗಾರಲ್ಲೋ ಬಾಡ್ಯಾನಿಕೆ, ಅಕ್ರಮ್ ಸಕ್ರಮ್ ಜಗ ತಗೊಳಕತ್ತೇವ 20-30ರದ. ಅದಕ್ಕೆ 2 ಲಕ್ಷ ರೂಪಾಯಿ ಬೇಕಾಗಿತ್ತು, ತೆಗಸ್ಕೊಂಬರಾಕ್ ಹೊಂಟಿದ್ವಿ ನೋಡ.
ಓಹೋ
ಹಾ
ಬಿಡ್ರಿಪ್ಪ, ನೀವು ಜಗ ಗೀಗ ತಗೊಳತ್ತೀರಿ.
ಸಾವ್ಕಾರ ಮಂದಿ.
ಹಾ ಮತ್ತೆ ಏ ಸಾವ್ಕಾರ ಇಲ್ಲೋ, 2 ವರ್ಷ ಆಗೈತಿ. 2 ಲಕ್ಷ ರೂಪಾಯಿ ಜಮಾ ಮಾಡ್ಬೇಕಂದ್ರ 500 ರೂಪಾಯಿ 200 ರೂಪಾಯಿ ಎಲ್ಲ ಜಮಾ ಮಾಡಿ 2 ಲಕ್ಷ ರೂಪಾಯಿ ಜಮಾ ಮಾಡೇನಿ 2 ವರ್ಷದಾಗ.
ಓಹೋ ಹ್ಞೂ
ಹಾ ಹಂಗ ಕೇಳಿ ನಮಗನ.
ಹ್ಞೂ ಹಾಂ ಆಯ್ತು ರೀ.
ಆಯ್ತು ಬರ್ತೇನೆ. ಹಾ ಬಾರ.
ಆಯ್ತು.
ಬಸ್ ಬಸ್, ಏ ಸ್ಟಾಪ್ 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 ಅಣ್ಣಾರ ತಡ್ರಿ.
ಅಯ್ಯೋ ಬಸ್ ಹೋತ್ರಿ, ಈಗ ಏನ್ ಮಾಡೋದ?
ಹೋಗೇ ಬಿಟ್ಟ ನೋಡ, ನಿಂದಿರ್ಸ್ಲೇ ಇಲ್ಲ. ಎಲ್ಲ ನಿನ್ನಿಂದ ಆಗಿದ್ದ. ಒಂದ್ ತಾಸು ಮಟ್ಟ ಕುಂತಿದ್ದಿ ಅಲ್ಲಿ ಮೇಕಪ್ ಮಾಡ್ಕೊಂಡು ಮನ್ಯಾಗ.
ನನ್ನಿಂದ ಏನಾಗಿಲ್ರಿ, ಹೊರಗಡೆ ಹೋಗೋದೈತೆ ಅಂದ್ಮೇಲೆ ರೆಡಿ ಆಗೋದ್ ಇದ್ದ ಇರ್ತೈತ್ ನಮ್ಗ.
ಅಲ್ಲ ತಾಸ್ಗಟ್ಲೆ ಮಾಡ್ಕೊಂಡು ಕುಂದಿರ್ತಾರ ಮೇಕಪ್?
ತಾಸ್ ಕಟ್ಲೆ ಏನಾಗಿಲ್ಲ, ಶಾಣೆ ಅದಿರ್ ಬರ್ರಿ.
ಒಂದ್ ತಾಸು ನಿಂದಿರ್ಬೇಕು ಈಗ ಮತ್ತೆ ಬಸ್ ಸ್ಟ್ಯಾಂಡ್ನಾಗ.
ಈಗ ಹೋಗೇ ಬಿಟ್ಟೈತಿ, ಏನ್ ಮಾಡಕ್ ಆಗಲ್ ಬರ್ರಿ.
ಹೊದರ್ಕೊ ಅಂತ ದಾರಿಗುಂಟ. ಅಲ್ರಿ, ಅಂದಂಗ ನೀವು ಅವ್ರ ಮುಂದೆ ಎದಕ್ ಹೇಳಿದ್ರಿ ನಾವು ಬ್ಯಾಂಕಿಗೆ ಹೊಂಟೇವ ಅಂತ ಹೇಳಿ?
ಅಲ್ಲ, ಅವ್ರಿಗೂ ಗೊತ್ತಾಗಬೇಕಿಲ್ಲೋ ಇವ್ರ ಕಡೆನೂ ರೊಕ್ಕ ಅದಾವಪ್ಪ, ರೊಕ್ಕ ತೆಗಸ್ಕೊಂಬರಾಕ ಬ್ಯಾಂಕಿಗೆ ಹೊಂಟಾರ ಅಂತೇಳಿ.
ಹ್ಮ್ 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 ಈಗ ಅವ್ರಿಗೆ ಗೊತ್ತಾಗ್ಬೇಕ, ಅವ್ರ ಕಣ್ಣು ಹತ್ಬೇಕ, ನಾವು ಜಾಗ ತಗೊಳ್ಳೋದು ತಗೊಲಾರ್ದಂಗ ಆಗ್ಬೇಕು. ಅವಾಗ ನಿಮಗ್ ಸಮಾಧಾನ ಆಕೈತೆ, ಹೌದೇನಿಲ್ಲ?
ಅಯ್ಯೋ, ಕಣ್ಣು ಬಿದ್ದಿರ್ಬೇಕು ಬಾಡ್ಯಾನ ಮಕ್ಕಳದ.
ನಾ ಎಷ್ಟ್ ಸಲ ಹೇಳೇನ್ರಿ ನಿಮಗ್, ಮಂದಿ ಕಣ್ ಸರಿ ಇರಂಗಿಲ್ಲ, ನಾವ್ ಆ ಜಾಗ ತಗೊಂಡ ಪೂಜೆ ಮಾಡೋ ಮಟ್ಟ ಯಾರ ಮುಂದೆ ಏನು ಉಸಾಬರಿ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ. ಒಟ್ಟ ನನ್ ಮಾತ ಕೇಳಂಗಿಲ್ಲ ನೀವ.
ಇಲ್ಲ, ಬಾಯಿ ತಪ್ಪಿ ಬಂದ್ಬಿಡ್ತ.
ಅದೇಂಗ್ ಬಾಯ್ ತಪ್ಪ ಬರ್ತೈತ್ರಿ?
ಯಪ್ಪ ದೇವ್ರ, ಜಗ ತಗೊಳಕತ್ತೇವಪ್ಪ, ಅವ್ರ ಇವ್ರ ಕಣ್ಣು ಬೀಳಾರ್ದಂಗೆ ನೋಡ್ಕೊಪ್ಪ ದೇವ್ರ.
ಥು ಥು ಥು.
ನಮಸ್ಕಾರಪ್ಪ.
ಹಾ ನಡ್ರಿ.
ಬಾ, ಕಣ್ಣು ಬಿದ್ದಿದ್ದೆಲ್ಲ ಹೋತ ಬಾ ಈಗ.
ಹಾ ನಡ್ರಿ.
2 ಲಕ್ಷ ರೂಪಾಯಿ ಅದಾವ ನೋಡ್ರಿ ಇವ, ಎಣಸ್ಕೂರಿ ಇಲ್ಲೇ ಕೌಂಟ್ರ್ನಾಗ.
ರೀ ರೊಕ್ಕ ಕೊಟ್ಟಾರ ನೋಡ್ರಿ, ಅಲ್ಲಿ ತಗೋರದ್ನ.
ತಡಿಯ, ಚೀಲ ಎಲ್ಲಾರ ಹರಿದೈತೇನಂತ ನೋಡಾಕತ್ತೇನಿ, ಮತ್ ರೊಕ್ಕ ಇಟ್ಕೊಂಡು ಹೋಗುವಾಗ ಬಿದ್ರೆ ಏನು ಮಾಡುದೆ?
ತಗೋರಿ.
ಸರ 2 ಲಕ್ಷ ರೂಪಾಯಿ ಅದಾವಲ್ರಿ ಇವ?
ಅದಾವ ನೋಡ್ರಿ 2 ಲಕ್ಷ ರೂಪಾಯಿ, ಎಣಸ್ಕೂರಿ.
2 ಲಕ್ಷ ಅದಾವಲ್ರಿ, ಮುಗಿತ್ರಿ ಸರ. ನಿಮ್ಮ ಮ್ಯಾಲ ನಂಬಿಕೆ ಐತ್ರಿ ನನಗೆ, ಎನ್ನಿಸ್ಕೊಳ್ಳೋದಿಲ್ರಿ, ಸುಮ್ಮನೆ ಇಟ್ಕೊಂಡು ಹೋಗ್ಬಿಡ್ತೇನ್ರಿ ನಾನು. ಮನೆಗೆ ಹೋಗಿ ಎನ್ನಿಸುನಂತ, ಹೌದಿಲ್ಲ ಸರ? ಪಾಸ್ಬುಕ್ ಕೊಡ್ರಿ.
ಇತ್ತು ರೀ ಪಾಸ್ಬುಕ್. ಏನ್ರಿ ಚೊಕ್ ನಿಲ್ಲ ಮಾಡಿಬಿಟ್ರಲ್ಲ ಅಕೌಂಟ್. ಮಿನಿಮಮ್ 2000 ರೂಪಾಯಿ ಇಟ್ರೆ ನಿಮ್ದು ಅಕೌಂಟ್ ಇರ್ತೈತ್ರಿ, ಇಲ್ಲಂದ್ರ ನಿಮ್ದು ಅಕೌಂಟ್ ಕ್ಲೋಸ್ ಆಕೈತಿ ನೋಡ್ರಿ. ಹೆಂಗ್ ಮಾಡ್ತೀರಿ?
ಒಂದು ಕೆಲಸ ಮಾಡ್ರಿ ಸರ, ಅಕೌಂಟ್ ಕ್ಲೋಸ್ ಮಾಡಿಬಿಡ್ರಿ. ಅದು ಅಲ್ರಿ, ನನಗೆ ಕಿಸ್ದಾಗ 2000 ರೂಪಾಯಿ ಇಟ್ಕೊಂಡು ಅಡ್ಡಾಡುದಿಲ್ರಿ ನಾನು. ಬ್ಯಾಂಕ್ ಅಕೌಂಟ್ನಾಗ 2000 ರೂಪಾಯಿ ಇಟ್ಟು ಅಡ್ಡಾಡ್ಬೇಕೇನ್ರಿ? ಕ್ಲೋಸ್ ಮಾಡಿಬಿಡ್ರಿ ಸರ್ ಅದನ್ನ.
ಆಯ್ತು ರೀ, ಅಷ್ಟೇ ಮಾಡ್ತೀನಿ.
ಆಯ್ತು ತೋರಿ ಸರ್, ಹೋಗಿ ಬರ್ತೇವೆ.
ನಿಮ್ಮ ಅಕೌಂಟ್ ಕ್ಲೋಸ್ ಆಗೈತಿ, ಹೊಳ್ಳಿ ಬರಾಕ ಹೋಗ್ಬೇಡ್ರಿ ಇಲ್ಲಿ.
ಆಯ್ತು ತೋರಿ, ಬರುದಿಲ್ಲ ತೋರಿ ನಿಮ್ಮ ಬ್ಯಾಂಕಿಗೆ. ನಿಮ್ಮ ಸವಾಸನ ಬ್ಯಾಡ್ರಿ, ಮುಗ್ದ ಬಿಡ್ತೀರಿ. ಈಗ ರೊಕ್ಕ ತಗೊಂಡಿಲ್ರಿ, ಮುಗ್ದ ಬಿಡ್ತೆ. ನೀವು ಶಂಕರು ಅವ್ರ ಮಗ ಹೌದಿಲ್ರಿ?
ಅಲ್ರಿ.
ಅಲ್ರಿ, ಮತ್ತೆ ರಮೇಶ್ ಅವರ ಮಗ ಏನ್ರಿ ನೀವು?
ಏ ಅಲ್ರಿ.
ಅಲ್ಲ, ಸಿದ್ದು ಅವ್ರ ಮಗ ರೀ?
ಏ ಅಲ್ರಿ.
ಬಸ್ಸು ಅವ್ರ ಮಗ ಏನ್ರಿ ಮತ್ತ?
ಏ ಇಲ್ಲ ರೀಪ್ಪ.
ನೀವು ಯಾರ ಮಗ ಅಲ್ಲ ಅಂದ್ರೆ ಭಾಡ್ಯಾನ ಮಗ ರೀ ನೀವು. ಆಯ್ತು ತೋರಿ ಸರ್, ಬರ್ತೇವಿ. ಬಾರ ಹೋಗುಣ. ಇವತ್ತೇನು ಬಸ್ ಬರುವಂಗೆ ಕಾಣವಲ್ತ ನನಗೆ.
ಮತ್ತೇನ್ ಮಾಡೋಣ್ರಿ ಈಗ?
ನಿಂತೀವಿ ಅಂದ್ರೆ ಇಲ್ಲೇ 2 ತಾಸು ನಿಂದ್ರದು ಆಕೇತ್ ನೋಡು ಬಸ್ ಸ್ಟ್ಯಾಂಡ್ನಾಗ. ಆಟೋ ಐತಿ, ಆಟೋ ಹಿಡ್ಕೊಂಡು ಹೋಗು ನೀನ.
ಆಯ್ತ್ ನಡ್ರಿ.
ಆಟೋ ಮಾಡೋಣ ಬಾ. ಅಣ್ಣಾರ, mukaleppa ಸರ್ಕಲ್ಲಿಗೆ ಬರ್ತೀರಿ?
ಹಾಂ, ಏ ಬರ್ತೇವಲ್ರಿ.
ಎಷ್ಟು ತಗೋತೀರಿ?
80 ರೂಪಾಯಿ ತಗೋತೀರಿ?
ಹಾಂ, 80 ರೂಪಾಯಿ ರೀ.
ಹಾಂ, 80 ರೂಪಾಯಿ ರೀ.
ಭಾಳ ಆಕೈತ್ರಿ, 70 ರೂಪಾಯಿ ಕೊಡ್ತೇನೆ ನೋಡ್ರಿ.
ಏ ಆಗಲ್ಲ ರೀ ಅಣ್ಣಾರ, 80 ರೂಪಾಯಿ ಫಿಕ್ಸ್ ರೀ.
ಆಗುದಿಲ್ಲ ಆಗುದಿಲ್ಲ, ನಡ್ಕೊಂಡು ಹೋಗುನ್ ಬಾರ.
ಆಗೋದಿಲ್ಲ ರೀ
ಬರ್ರಿ ಬರ್ರಿ ಹೋಗೋಣ.
ಹೆಂಗೆ ಕರಿತಾ ನೋಡಿ ಈಗ, 70 ರೂಪಾಯಿನ ತಗೋತೇನೆ ಬರ್ರಿ ಅಂತೇಳಿ ಕರಿತಾ ನೋಡ, ಕರಿತಾ ನೋಡೀಗ.
ಸರಿಯವಲ್ಲ ರೀ,
ಏನು ಲಡಗುಲಾಟನ್ ಕರಿಯವಲ್ಲ. ಬಾ, 80 ರೂಪಾಯಿಗೆ ಹೋಗುನ್ ಬಾ.
ನಡ್ರಿ.
ಬಸ್ ಅಂದ್ರೆ ಲೇಟ್ ಆಕೈತಿ, ಕೈಯಾಗ ರೊಕ್ಕ ಅದಾವ.
ಹೌದ್ರಿ. ಹಾ
ಆಯ್ತು ತೋರಿ, ಬರ್ತೇವೆ, 80 ರೂಪಾಯಿ ಕೊಡ್ತೀವಿ.
ಅಣ್ಣಾರ. ನಾವು ಜಾಸ್ತಿ ಕಿರಿಕಿರಿ ಮಾಡಂಗಿಲ್ಲ ರೀ. 80 ರೂಪಾಯಿ ಅಂದ್ರೆ 80 ರೂಪಾಯಿನ ತೊಗೊಂಡು ಹೋಕ್ಕೇವ್ರಿ ನಾವು.
ಹಾಂ, ಫಿಕ್ಸ್ ರೇಟ್ ಏನ್ರಿ?
ಫಿಕ್ಸ್ ಅಂತೇಳಿ ಇಟ್ಟು ಬಿಟ್ಟಿರ್ತೇವ್ರಿ ನಾವು. ಕಿರಿಕಿರಿ ಮಾಡ್ಕೊಂಡು ಕುಂದ್ರಂಗಿಲ್ಲ ರೀ.
ಹ್ಞೂ, ನಡ್ರಿ ನಡ್ರಿ.
ಹೋಲಿ ಬಿಡ್ರಿಪ್ಪ, ನಡ್ರಿ.
ಬಿಡೋಣ್ರಿ.
ಹಾಂ, ಬಿಡ್ರಿ.
ಹಾಂ.
ಯಾರಪ್ಪ ಇದು? ಯಾರು ನಡಿಯೋ ನಡಿಯೋ, 80 ನಡಿಯೋ.
ಅಣ್ಣ, ಸ್ವಲ್ಪ ಜಲ್ದಿ ನಡ್ರಿ.
ಈ ಸೈಡ್ ಬರ್ರಿ. ಯಾರು ನಡಿಯುವ? ನಡಿಯೋ, 80 ನಡಿ, ನಿಲ್ಲಿಸ್ಬೇಡ. ನಮ್ಮ ಕಡೆ ರೊಕ್ಕ ಅದಾವ, ತಗೊಳಕ್ ಬಂದಾರ ಅವ್ರ. ಅಯ್ಯೋ, 80 ನಡಿಯೋ, ರೊಕ್ಕ ತಗೊಳಕ್ ಬಂದಾರ ಅವ್ರ. 2 ಲಕ್ಷ ರೂಪಾಯಿ ಅದಾವಪ್ಪ. ಏ, ಯಾರು ನಡಿಯೋ? ಅಯ್ಯೋ ಅಯ್ಯೋ, ಏ ನಡಿಯೋ. ಅಯ್ಯೋ,
ಏ ಅಣ್ಣ, ಏನ್ರಿ ಅಡ್ಡ ಹಾಕಿದ್ರಲ್ರಿ ಅವ್ರ, ಏನ್ ಮಾಡುದ್ರಿ ಈಗ?
ಓಡೋಗ್ರು ಬಾರ, ಓಡ್ ಬಾರ. ಏ, ಕೊಡುದಿಲ್ಲ ಕೊಡುದಿಲ್ಲ ಕೊಡುದಿಲ್ಲ.
2 ಲಕ್ಷ ರೂಪಾಯಿ ಕೊಡಿಲ್ಲ,
2 ವರ್ಷ ಇದ್ರ ದುಡಿದ್ಲ, ಇದು ಜಮಾ ಮಾಡಿದ್ ರೊಕ್ಕ ನಾವು.
2 ವರ್ಷ ಆಗ್ಲಿ 3 ವರ್ಷ ಆಗ್ಲಿ ರೊಕ್ಕ ಕೊಡ.
ಏ, ಹೊಡಿಬೇಡ ಹೊಡಿಬೇಡ. ಏ, ರೊಕ್ಕ, ಅಯ್ಯೋ ಅಯ್ಯೋ, ರೊಕ್ಕ, ಅಯ್ಯೋ ರೊಕ್ಕ, ಅಯ್ಯೋ ರೊಕ್ಕ ಕೊಡ್ಲೆ, ರೊಕ್ಕ ಕೊಡ್ರ.
ಬಾಲೆ ಬಾಲೆ.
ಅಯ್ಯೋ, ರೊಕ್ಕ ತಗೊಂಡು ಹೋದ್ರಿ. ಅಯ್ಯೋ,
ಅಯ್ಯೋ, ಇದೇನಪ್ಪ ಇದು, ರೊಕ್ಕ ಕಳು ಮಾಡ್ಕೊಂಡು ಹೋಗಬಿಟ್ರಲ್ಪ. 2 ಲಕ್ಷ ರೂಪಾಯಿ ಅದು.
ಅಯ್ಯೋ ರೀ, ನಾವ್ 2 ವರ್ಷದಿಂದ ಕೂಡಿಟ್ಟಿದ್ ಹಣ ಎಲ್ಲ ತಗೊಂಡೋದ್ರಿ ಅವ್ರ. ರೀ ರೀ, ನಗಾತೆ ಹುಚ್ಕೆ ಚಡಗತ್ತೆ ನಿಮಗ. ರೀ ರೀ, ಪೊಲೀಸ್ ಕಂಪ್ಲೇಂಟ್ ಅರ ಕೊಡೋನ್ ನಡ್ರಿ.
ಏನಾತ್ರಿ ಅಣ್ಣಾರ, ಏನ್ರಿ ಇದು? ನಡ್ರಿ ಪೊಲೀಸ್ ಕಂಪ್ಲೇಂಟ್ ಕೊಡುನು. 2 ಲಕ್ಷ ರೂಪಾಯಿ ರೀ ಅಣ್ಣಾರ.
ಪೊಲೀಸ್ ಕಂಪ್ಲೇಟು ಇಲ್ಲ, ಪಾಂಪ್ಲೇಟು ಇಲ್ಲ, ಆಮ್ಲೇಟು ಇಲ್ಲ.
ಯಾಕ್ರಿ,
ರೀ ಯಾಕ್ರಿ?
ಏನ್ ಮಾಡತ್ರಿ ಅಣ್ಣಾರ? ಏ
ಅವ್ವಾ!
ರೊಕ್ಕ ಇಲ್ಲಿ ಅದಾವಲ್ರಿ.
ರೀ ಏ ಹೆಂಗ್ ಬಂದರಿ ಇಲ್ಲಿ?
ಏ ಇದೇನ್ರಿ ಅಣ್ಣಾರ ಚಮತ್ಕಾರ?
ರೀ
ಆದ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ನಾಗ ಹೋಗೋಣ ನಡ್ರಿ.
ಹ್ಮ್
ಹಣ 80ರಾಗ ಹೊಡಿಯೋ,
ಅಯ್ಯೋ ರೀ, ರೀ, ಅವ್ರು ಬಂದ್ರಿ. ಅಣ್ಣಾರ ಜಲ್ದಿ ನಡ್ರಿ, ಅಣ್ಣಾರ ಜಲ್ದಿ ನಡ್ರಿ, ಅವ್ರು ಬರಾತಾರ.
ಅಯ್ಯಪ್ಪ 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 ಅಯ್ಯಪ್ಪ.
ರೀ ಏನ್ರಿ ಮಾಡೋದು ನಾವು?
ನಡಿಯೋ ಹಣ, 80ರಾಗ ನಡಿಯೋ. 2 ಲಕ್ಷ ರೂಪಾಯಿ ಅದಾವ ಹಣ.
ಅಣ್ಣ ಜಲ್ದಿ ನಡ್ರಿ. ಅಯ್ಯೋ ರೀ, ಬಂದ್ರಿ ಅವ್ರು ಬಂದ್ರ.
ಏ ಏನ್ರಿ ಅಣ್ಣಾರ ಇದು ಚಮತ್ಕಾರ? ಏನ್ ಗೇಮ್ ಆಡಿದ್ರಿ ನೀವು?
ಅವ್ರ 420 ಇದ್ರ ನಾ 450 ಅದೇನಿ.
ಅಯ್ಯೋ, 30 ಜಾಸ್ತಿನೇ ಅದಾರ ಇವ್ರ.
ರೀ ಏನ್ರಿ, ಒಂದ್ ಸ್ವಲ್ಪ ಡೌಟ ಬರ್ಲಿಲ್ಲ ನನಗ. ಅಯ್ಯೋ ಭಾರಿ
ಹ್ಞೂ ಯಪ್ಪಾ.
2 ವರ್ಷ ಜಮಾ ಮಾಡಿದ್ದೈತಿ ಇದು ರೊಕ್ಕ, ಗೊತ್ತೈತಿಲ್ಲ ನಿನಗ?
ಹೌದ್ರಿ, ಹೌದು.
ಹಂಗ ಹೋಗಾಕ್ ಬಿಡ್ತೇನಂತ ಮಾಡಿ ಯಾರ್ಗಾರ ತಗೊಂಡ್ ಹೋಗಾಕ.
ಹೌದ್ರಿ.
ಏ, ಭಾರಿ ಮಾಡಿದ್ರಿ ನೋಡ್ರಿ ಅಣ್ಣಾರ ನೀವು.
ನಡಿಯೋ ಪಟ್ನ ಮುಕಳೆಪ್ಪ ಸರ್ಕಲಿಗೆ ಬಿಡ್ ನಮಗ.
ಹಾ, ಏ ಅಣ್ಣಾರ, ಈ ರಸ್ತೆಯಿಂದ ಬ್ಯಾಡ್ರಿ, ಈ ರಸ್ತೆಯಿಂದ ಹೋಗುನು, ದಾರಿ ತಪ್ಸುನು.
ಅಂದ್ರ ದಾರಿ ತಪ್ಪಿಸಿ ಮತ್ತ ನೀಗೇ ಮಾಡವ ನಮ್ ಕೂಡ.
ಏ ಅಣ್ಣಾರ, ಏನ್ರಿ ನೀವು ಏನು ಮಾತಾಡಕತ್ತೀರಿ? ಅಲ್ಲಿ ಮುಂದೆ ಹೋಗಿ ಅವ್ರು ಚೆಕ್ ಮಾಡಕೊಂಡು ನಿಂತಿದ್ರಿ ಏನು ಮಾಡ್ತೀರಿ?
ಓ ಹೌದು ಹೌದು, ಹಿಂಗ ಒಳಗಿನ ದಾರ್ಯಾಗ ನಡಿ.
ಹಾಂ.
ಅಣ್ಣಾರ, ಹೆಂಗಾರ ಮಾಡ್ರಿ.
ಪಟ್ ಪಟ್ನ ನಡಿಯೋಪ್ಪ.
ಹತ್ತಿರಿ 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 ಹತ್ತಿರಿ.
ನಡಿಯೋ ಪಟ್ನ.
ಪಟ್ ಪಟ್ ತೆಗಿರಪ್ಪ ರೊಕ್ಕ.
ಪಟ್ ಪಟ್ಟೆ.
ಹಂಚ್ಕೊಂಡು ಹೋಗುಣ. ನಿಮ್ಗೆ 50 50, ನನಗೆ 1 ಲಕ್ಷ.
ಹಾ, ಸಾಕ್ ತಗೊಲಿಪ್ಪ, ಅಷ್ಟಿಕ್ರ ಸಾಕು.
ತೆಗಿ ಪಟ್ನ.
ನೋಡ್ಲಿ ಸೀದಾ ನೋಡ್ಲಿ.
ನೋಡ್ ನೋಡ್, ಏನೈತ್ ಏನೈತ್ ನೋಡ್.
ಇದೇನಪ್ಪ ಮೋಸ ಆತಲ್ಲ ನಮ್ ಕುಟೆ.
ಅಲ್ಲಲ್ಲಿ ಅವಂಗ ನಾವು ಮೋಸ ಮಾಡಕ್ ನಿಂತ್ರ ಅವ್ ನಮಗ್ ಮಾಡುದಿಲ್ಲೇನು ಮೋಸ? ಹೋಗೋದ ಹುಡುಗಿ.